ಇದೀಗ ತಾನೇ ನಡೆದಂಥ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ, ಆ್ಯಕ್ಚುಲಿ ಅದು P C A R D bank, ಹಿಂದೆ ಇದ್ದಂಥ ಹೆಸರು P L D bank, Picard P C R D ಇದ್ದರೆ ಅದೇ.
Picard bank.
ಈ ಬ್ಯಾಂಕಿನ ಚುನಾವಣೆ ಇದು ಒಂದು ಈ ಹಿಂದೆ ನಡೀತು. ಅದರಲ್ಲಿ congress ಪಕ್ಷದ ವತಿಯಿಂದ ಕೆಲವು ಗೊಂದಲಗಳು ಮಾಡಿದ್ದಾರೆ. ಏನಂದ್ರೆ ನಮ್ಮ ಕಡೆ ಐದಿದ್ದಾರೆ, ಆರಿದ್ದಾರೆ, ಅದು ಇದು ಅಂತ. ನಾವು ಅವ್ರ ಕಡೆ ಅದೆಲ್ಲ ಹೇಳೋದಕ್ಕಿಂತ ನಮ್ಮಲ್ಲಿ ಎಷ್ಟು ಜನ ಚುನಾಯಿತರಾಗಿದ್ದಾರೆ ಅವ್ರನ್ನ ನಿಮ್ಮ ಮುಂದೆ ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದಿದ್ದೀವಿ. ಇವತ್ತು ಆ ಕಡೆಯಿಂದ ಹೇಳೋದಾದರೆ ನಮ್ಮ ಸತೀಶ್ ಗೊಲ್ಲಳ್ಳಿ ಕ್ಷೇತ್ರದಿಂದ, ಉತ್ತೂರು ಕ್ಷೇತ್ರದಿಂದ ನಮ್ಮ ಹಿರಿಯ ಸದಸ್ಯರಂತ ಅಲ್ಲ ಇದು ಉತ್ತೂರು ಸೀನಣ್ಣವರು, ಅದೇ ರೀತಿಯಾಗಿ ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರ ಗೌಡ ಮತ್ತು ತಾಯಲೂರು ಕ್ಷೇತ್ರದಿಂದ ಕರಡ್ಗೂರು ಶ್ರೀನಿವಾಸ್ ಮತ್ತು ಅಂಬ್ಲಕಲ್ ಕ್ಷೇತ್ರದಿಂದ ಗೊತ್ತು ಬಾ ಅಂಬ್ಲಕಲ್ ಕ್ಷೇತ್ರದಿಂದ ನಮ್ಮ ಹಿರಿಯ ಸದಸ್ಯರಾದಂಥ ಗಂಗಿರೆಡ್ಡಿಯವರು, ಅದೇ ರೀತಿಯಾಗಿ ಸಾಮಾನ್ಯ ಕ್ಷೇತ್ರದಿಂದ ಸಾಲಗಾರರಲ್ಲದ ಕ್ಷೇತ್ರದಿಂದ ಮಂಡ್ಕಲ್ ಮಂಜುನಾಥ್ ಅವರು, ಅದೇ ರೀತಿಯಾಗಿ ನಮ್ಮ ಮುಡಿನೂರು ಕ್ಷೇತ್ರದಿಂದ ಶ್ರೀರಾಮ್ ಅವರು, ಮಲ್ನಾಯಕಹಳ್ಳಿ ಕ್ಷೇತ್ರದಿಂದ ನಮ್ಮ ಅವ್ರ ತಾಯಿ ಇದ್ದಾರೆ. ಅವ್ರ ತಾಯಿಗೆ ಆರೋಗ್ಯ ಸರಿ ಇಲ್ಲದೆ ಅವರು ಬಂದಿದ್ದಾರೆ. ಅವ್ರ ಮಗ ಗೋಪಿ ಅಂತೇಳಿ. ಇವರು ಈ ಕುಟುಂಬ ಹುಟ್ಟದ congress ಪಕ್ಷ. ಈಗ ಅವ್ರ ಅಣ್ಣ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಅವ್ರನ್ನ ಯುನಾನಿಮಸ್ ಆಗಿ ಮಾಡ್ಕೊಂಡಿದ್ದೀವಿ. ಈ ಎಲ್ಲ ಸದಸ್ಯರೊಂದಿಗೆ ಇವತ್ತು ನಮ್ಮ ಇನ್ನೊಬ್ಬ ಬ್ಲಾಕ್ congress ಅಧ್ಯಕ್ಷ ಅಂತ ಅಮಾನುಲ್ ಅವರು, ಕೆ ಪಿ ಸಿ ಸದಸ್ಯರಾದಂಥ ನಮ್ಮ ರಾಮಲಿಂಗಣ್ಣನವರು, ರಾಜು ಅವರು, ಆಮೇಲೆ ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು, ಸುಹಾಸ್ ಅವರು ಮತ್ತು ನಮ್ಮ ಗುಜ ಗುಜನಹಳ್ಳಿ ಮಂಜುನಾಥ್ ಅವರು, ಇವರೆಲ್ಲ ಕೂಡ ಪಾಲ್ಗೊಂಡಿದ್ದೀವಿ.
వాళ్ళ అక్క టీపీఎస్ మెంబర్ కూడా అయింది పార్టీలో.
ಹೌದೌದು. ಇದ್ರ ಜೊತೆಗೆ ನಾಮನಿರ್ದೇಶನ ಸದಸ್ಯರಾಗಿ ನಮ್ಮ ಆಲಂಗೂರು ಶಿವಣ್ಣ ಅವ್ರನ್ನ ಮಾಡಿದ್ದೀವಿ. ಆರ್ ಶಿವಶಂಕರ್ ಇವರು ಕೂಡ ಇದ್ದಾರೆ. ಎರಡನೇ ತಾರೀಕು ಚುನಾವಣೆ ಇದೆ. ನಾವು ಚುನಾವಣೆಗೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಆವತ್ತಿನ ದಿವಸ ಏನು ಚುನಾವಣೆ ಇದೆಯೋ ಆವತ್ತು ಒನ್ ಅವರ್ ಮುಂಚಿತವಾಗಿ ನಾವು ಅಭ್ಯರ್ಥಿಯನ್ನು ಪ್ರಕಟಣೆ ಮಾಡ್ತೀವಿ. ನಾವೆಲ್ಲರೂ ಕೂಡ ಒಂದೇ ಕಡೆ ಇಲ್ಲೇ ಇರ್ತೀವಿ. ಅಲ್ಲ ಕೆಲವರು ಹೇಳ್ಬೋದು ಟೂರ್ ಹೋಗಿರು ಅಂತ ಅಂತ ಏನೂ ಇಲ್ಲ. ಯಾಕಂದ್ರೆ ನಮ್ಗಂಥ ಥ್ರೆಟ್ ಏನಿಲ್ಲ, ಅಂಥ ಭಯ ಏನೂ ಇಲ್ಲ. ಯಾಕಂತಂದರೆ ನಮ್ಮಲ್ಲಿ ಇಷ್ಟು ಜನ ಸದಸ್ಯರಿದ್ದಾರೆ. ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಜುನೈನ್ ಆಗಿರ್ತಕ್ಕಂಥ ಸದಸ್ಯರುಗಳು ಎಲ್ಲರೂ ಕೂಡ ಯಾರೇ ಆಗಲಿ ಅವ್ರನ್ನ ಏನಾದರೂ ತೊಗೊಂಡೋಗ್ಬಿಡ್ತಾರೇನೋ ಎತ್ಕೊಂಡು ಹೋಗ್ತಾರೇನೋ ಅಂತ ಯಾವುದೇ ಭೀತಿ ಇಲ್ಲ ನಮಗೆ. ಎಲ್ಲರೂ ಕರೆಕ್ಟಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮರಳಗಟ್ಟು ಎಮ್ ಎನ್ ಶಂಕರನಾರಾಯಣ ಅವರು ಇರಬೇಕಾಗಿತ್ತು. ಅವರು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹೇಳಿಬಿಟ್ಟೆ ಹೋದರು, ಈ ರೀತಿ ನಾನು ಇರಲ್ಲ, ಮತ್ತು ಮೊದಲೇ ಎಲೆಕ್ಷನ್ ಆದ ತಕ್ಷಣ ಬರ್ತೀನಿ ದೇವಸ್ಥಾನಕ್ಕೆ ಅಂತ ಅಲ್ಲಿ ಅರಿಕೆ ಮಾಡಿಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಈ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ನಮ್ಮ ಪಕ್ಷದ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷ ಮಾಡ್ಕೊಳ್ತೀವಿ. ಅದು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ ಮತ್ತು ಆದಿನಾರಾಯಣ ಇವರೆಲ್ಲ ಸೇರಿ ಕೂತ ಅವತ್ತು ಚರ್ಚೆ ಮಾಡಿದಾಗ ಆ ಚರ್ಚೆಯಲ್ಲಿ ಬರ್ತಕ್ಕಂಥ ಹೆಸರನ್ನು ನಾವು ಅವತ್ತು ಅಧ್ಯಕ್ಷರಾಗಿ ಮಾಡ್ತೀವಿ.
ಧನ್ಯವಾದಗಳು.
ಬಾರಿ ಚುನಾವಣೆಯಲ್ಲಿ ಒಂಥರ ರಿಸಲ್ಟ್ ಬಂದಿತ್ತು, ಬಟ್ ಈ ತರ ಒಂದು ರಿಸಲ್ಟ್ ಬಂದಿತ್ತು ಏನು ಸರ್ ರೀಸನ್? ಅಣ್ಣ ತಮ್ಮಂದ್ರೆ ಒಂದಾಗಿರೋದಕ್ಕೆ.
ಈಗ ಕಳೆದ ಬಾರಿ ಏನು ಅಣ್ಣ ತಮ್ಮಂದ್ರ ಫೈಟ್ ಇತ್ತು, ಈಕ್ವಲ್ ಆಗಿ ಫೈಟ್ ಮಾಡ್ಕೊಂಡಿದ್ವು. ಈಗ ಅಣ್ಣ ತಮ್ಮಂದ್ರು ಒಂದಾಗಿದ್ದೀವಿ, ಅದಕ್ಕೆ ತೊಂಬತ್ತೆರಡು ಮತ ಏನು ಬಿದ್ದಿದೆಯೋ ತೊಂಬತ್ತೆರಡು ನಮಗೆ ಬಂದಿದೆ. ನೋ ಒಟ್ಟು ಅದರ್ ಪಾರ್ಟಿ.
ನೂರೈದು ಇದ್ದಿದ್ದು ನೂರೈದಕ್ಕೆ
ತೊಂಬತ್ತೆರಡು ಪೋಲಾಗಿದೆ,
ಹಂಡ್ರೆಡ್ ಪರ್ಸೆಂಟ್
ತೊಂಬತ್ತೆರಡು ಪೋಲಾಗಿದೆ.
ಹಾಸ್ಪಿಟಲ್ ಯಾರಿದ್ದಾರೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಈಗ ಆಸ್ಪಿರೆಂಟ್ಸ್ ಅಂತ ಇವರು ಅವರು ಅಂತಿಲ್ಲ, ನಮಗೆ ಒಂದು ಹೈಕಮಾಂಡ್ ಅಂತಿದೆ. ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್, ಆದಿನಾರಾಯಣ, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಲೀಡರ್ಸ್ ನಾವೆಲ್ಲ ಇದ್ದೀವಿ.
ಈಗಾಗಲೇ ನಾಮಿನಿ ನಿರ್ದೇಶಕರು ಆಗ್ಲಿರುವ ಅಲಂಗೂರು ಶಿವಣ್ಣ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ.
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಏನೋ ಪೇಪರ್ ಅವ್ರಿಗೆ ಬಿಟ್ಟಿದ್ದು, ಏನೇನು ಊಹಿಸ್ಕೊಳ್ತಾರೋ ಅವ್ರು ಊಹಿಸ್ಕೋಬೋದು. ಆಗಬಾರ್ದು ಅಂತ ಏನಿಲ್ವಲ್ಲ ಅದು ಕೂಡ. ಬಟ್ ಹಂಗಂತ ನಾವು ಅವರು ಅಂತ ಏನು ಇದಿಲ್ಲ, ತೀರ್ಮಾನ ಮಾಡ್ಕೊಂಡಿಲ್ಲ.
ಆಮೇಲೆ ಮಂಡಿಕಲ್ ಮಂಜು ಅವರು ರೆಬಲ್ congress ಆಗಿ ಕಂಟೆಸ್ಟ್ ಮಾಡಿ ಗೆದ್ಕೊಂಡ್ರು, ಮತ್ತೆ ಇವಾಗ ನಿಮ್ಮಲ್ಲಿ ಸೇರ್ಪಡೆ ಆಗಿದ್ದಾರೆ.
ಹ್ಞೂ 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 ಈಗ ನೀವೇ ಹೇಳ್ತಾ ಇದ್ದೀರಾ ರೆಬಲ್ congress ಅಂತ, ಅದಿಲ್ಲದೆ congress ಅಲ್ವಾ ಅಲ್ಲಿಗೆ ರೆಬಲ್ ಅಂತ ತೆಗೆದು ಬಿಡ್ತಾ ಇದ್ವಿ ಅಷ್ಟೇ.
ಆದ್ರಿಂದ ಹೌದು,
ರೆಬಲ್ ಮನೆಗೆ ನಾವೇ ಬಂದ್ಬಿಟ್ಟಿದ್ದೀವಿ,
ಇದು ಅವ್ರದ್ದೇ ಮನೆ ಗೊತ್ತಾ ನಿಮಗೆ?
ರೆಬಲ್ ಮನೆಗೆ ನಾವೇ ಇದ್ದೀವಿ. ಈಗ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಮೊದಲು ಚುನಾವಣೆಗೆ ಮೊದಲು ಕೂಡ ಹೇಳಿದ್ದೀನಿ, ಕೊತ್ ನಮ್ಮ ಮಂಡ್ಕಲ್ ಮಂಜು ನಮ್ಮ ಹುಡುಗ, ಅವನು ಯಾರೋ ಎತ್ಕಟ್ಟು ಹೋಗಿರ್ಬೋದು, ನಮ್ಮಲ್ಲೇ ಇರ್ತಾನೆ, ಅವನು congress ಅಂತ ಹೇಳಿದ್ದೀನಿ. ಅವರೇನು ಬೇರೆ ಕಡೆ ಸೇರ್ತಾರೆ ಹೋಗಿದ್ದಾರೆ ಅಂತ ಹೇಳಿಲ್ಲ. ಸತ್ಯ, ಮಂಜು congress ಸ್ಸೇ.
ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲರೂ ಭದ್ರಾಗಿರ್ತಾರೆ.
ಎಲ್ಲರೂ ಭದ್ರಾಗಿದ್ದೀವಿ. ಈಗ ಎಲ್ಲರೂ ಭದ್ರಾಗಿದ್ದೀವಿ ಅನ್ನೋದು ಮುಖಾಂತರ ಕೈ ಎತ್ತು ಮುಖಾಂತರ ಎಲ್ಲರೂ ಭದ್ರಾಗಿದ್ದೀವಿ ಅಂತ ಎತ್ತು ಬಿಟ್ರಪ್ಪ, ಎಲ್ಲರೂ ಕೈ ಎತ್ತು ಬಿಟ್ರೆ ಮಂಜು.
పైకి ఎవరిది పోయిందో చూడండి.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಭದ್ರಾಗಿದ್ದೀವಿ. ಹೈಕಮಾಂಡ್ ಹೌದೌದು, ಯಾವುದೇ ಸಂದೇಶ ಇಲ್ಲ, ಯಾವುದೇ ಅನುಮಾನ ಇಲ್ಲ.
ಹೇಳ್ತಾರೋ ಅಷ್ಟೇ, ಎರಡನೇ ಮಾತಿಲ್ಲ, ಎರಡನೇ ಕ್ಯಾಂಡಿಡೇಟ್ ಇರೋದಿಲ್ಲ.
ಹತ್ತು
ಹತ್ತು ಹತ್ತು
ಹೌದು
ಸರ್, ಈಗ ಚುನಾವಣೆ ದಿನಾಂಕ ಇನ್ನೂ ನಿಗದಿ ಆಗಿಲ್ಲ.
ಆಗಿದೆ, ಎರಡನೇ ತಾರೀಕು.
ಅಂದ್ರೆ ಅಪೋಸಿಷನ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಏನಾದ್ರು ನಿಮ್ಗೆ ಸೂಚನೆಗಳೇನಾದ್ರು?
ಗೊತ್ತಿಲ್ಲ.
ಅಲ್ಲಲ್ಲ, ನಾವು ಅವ್ರ ಬಗ್ಗೆ ಚಿಂತೆ ಇಲ್ಲ, ನಮ್ಮ ಬಗ್ಗೆ ಚಿಂತೆ ಏನು, ನಮ್ಮವರೆಲ್ಲ ಕರೆಕ್ಟ್ ಆಗಿದ್ದಾರೆ. ಯಾರು ಎಲ್ಲೂ ಟೂರ್ ಹೋಗೋಷ್ಟಿಲ್ಲ, ಇನ್ನೊಂದು ಹೋಗೋಷ್ಟಿಲ್ಲ, ಮನೆಯಲ್ಲೇ ಆಯಾಗಿ ಅವ್ರ ಕೆಲಸ ಮಾಡ್ಕೊಂಡಿರ್ತಾರೆ.
ನಿಮ್ಮ ಪ್ರಯತ್ನ ಇದೆ, ನಿಮ್ದೇ ಅಧ್ಯಕ್ಷರ
ನಮ್ದು ನಮ್ಮ ಮನೆ ಭದ್ರವಾಗಿದೆ.
ಇಲ್ಲಿ ಹತ್ತು ಜನ ಇದ್ದಾರಲ್ಲಪ್ಪ ನಿಮ್ ಮುಂದೆ,
ಹೌದು.
ಮುಂದೆ ಬರುವ ಎಲ್ಲಾ ಚುನಾವಣೆಗಳು ಚುನಾವಣೆಗಳಲ್ಲಿ ನೀವು ಅಣ್ಣ ತಮ್ಮಂದ್ರೆ ಒಂದಾಗಿ ಫೇಸ್ ಮಾಡ್ತಿರಲ್ಲ ಸರ್, ಈ ರಿಸಲ್ಟ್ ಬರ್ಬೇಕು
ಅಂತ ಮುಂದ್ರೇನು ಮಾಮ ಬಾಮ ಇದ್ರೆಲ್ಲ ಒಂದಾಗ್ಬಿಟ್ಟಿದೀವಿ, ಎಲ್ಲರೂ ಒಂದಾಗಿದ್ದೀವಿ.
వాడు వచ్చింది పెద్ద పైన పోయి.
ಇದ್ದೀವಿ. Thank you.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಎಲ್ಲ congress ಹಿರಿಯ ನಾಯಕರು ಕೂಡ ನಮ್ಮ ಮನೆಗೆ ಬಂದು ಖುದ್ದು ನನ್ನ ಎಲ್ಲ ಮಾತಾಡಿಸಿದ್ದಾರೆ. ತುಂಬ ಸಂತೋಷಕರದ ಒಂದು ವಿಚಾರ ಇದು. ಮೊನ್ನೆ ನಡೆದಂಥ P L D bank ಚುನಾವಣೆಯಲ್ಲಿ ಈಗಾಗಲೇ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ ನನಗೆ ಪಕ್ಷಾತೀತವಾಗಿ. ಅವ್ರಿಗೆಲ್ಲ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳು ತಿಳಿಸ್ತಾ, ಎಲ್ಲರೂ ಮಾಡಿದ್ದಾರೆ. ನಮ್ಮ congress ನ ಕೂಡ ಹಿರಿಯ ನಾಯಕರೆಲ್ಲ ಕೂಡ ಮಾಡಿದ್ದಾರೆ. ನಮ್ಮ ಭಾಗದ ನಮ್ಮ ಗುಜ್ನಹಳ್ಳಿ ಮಂಜಣ್ಣ ಆಗಿರ್ಬೋದು, ಉಮಾಶಂಕರಣ್ಣ ಆಗಿರ್ಬೋದು, ನಮ್ಮ ಮಂಡಿಕಲ್ ಚಲಪತಿ ಅವರಾಗಿರ್ಬೋದು, ನಮ್ಮ ಮುತ್ತೂರು ಸಿನ್ನಣ್ಣವರು ಆಗಿರ್ಬೋದು, congress ನ ಬಹುತೇಕ ನಾಯಕರು ಕೂಡ ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಅವ್ರಿಗೆಲ್ಲ ಕೂಡ ಧನ್ಯವಾದಗಳು. ಇವತ್ತು ಅವರೆಲ್ಲ ಕೂಡ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿ ಬಂದಿರತಕ್ಕಂಥದ್ದು ಇನ್ನೂ ತುಂಬ ಸಂತೋಷಕರವಾದ ವಿಚಾರ. ನನ್ನೆಲ್ಲ congress ಅಂದ್ಕೊಂಡು ಅವರೆಲ್ಲ ಕೂಡ ಅವರು ಇವತ್ತು ಕೂಡ ಅಷ್ಟೇ ಪ್ರೀತಿಯಿಂದ ಬಂದು ಮಾತಾಡಿದ್ದಾರೆ. ಅವರೆಲ್ಲ ಕೂಡ ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ಕೂಡ ನಾನು ಬದನಾಗಿರ್ತೀನಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ
ಕೇಳಿ ಕೇಳಿ ನೀವೇನು ಕೇಳೋಕಿದ್ರೆ.
ಈಗ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಏನಾದ್ರು
ನಾನು ಯಾವುದೇ ಥರದ ಪೋಸ್ಟ್ ಇವಾಗ ಸದ್ಯಕ್ಕೆ ನಾನು ಕೇಳಿಲ್ಲ ಕೇಳಿಲ್ಲ.
ಈಗ ನಿಮ್ ಮೇಲೆ ಬೇರೆ ಭರವಸೆ ಇದೆ, ಬೇರೆ ಪಕ್ಷದವರು ಕೂಡ ನಿಮ್ ಮೇಲೆ ಇದೆ. ಯಾಕಂದ್ರೆ ನಾವು ಗೆಲ್ಸಿರೋದು ನಮ್ಮ ಹುಡುಗ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಾವೇನು?
ನಾನು ಖಂಡಿತ ನಮಗೆ ಎಂ ಆರ್ ಮುರಳಣ್ಣ ಬಹಳಷ್ಟು ಸಹಕಾರ ನೀಡಿ ಗೆಲ್ಲಿಸಿದ್ದಾರೆ. ನಾನು ಯಾರಿಗೇ ಆಗಲಿ ನಮ್ಮ ಬೇರೆ ಪಕ್ಷಕ್ಕೆ ಬರ್ತೀನಿ ಅಂತ ಯಾವುದೇ ಥರದ ಒಂದು ಕಂಡೀಷನ್ನು ಮಾತು ಹೇಳಿಲ್ಲ. ಇದು ಸತ್ಯವಾದ ಮಾತು. ಅವರೆಲ್ಲ ಕೂಡ ನನಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಈಗ ಅವ್ರು ಬಂದರೂ ಕೂಡ ನಾನು ಅವ್ರನ್ನೆಲ್ಲ ಕೂಡ ಅಷ್ಟೇ ಗೌರವವಾಗಿ ನಡ್ಕೊತೀನಿ ಅಂತ ಹೇಳಿದ್ದೀನಿ. ಬಟ್ಟು ನಾವು ಪಕ್ಷದಲ್ಲಿ ಇರೋದ್ರಿಂದ ಇವರೆಲ್ಲ ಕೂಡ ಇವತ್ತು ಇವರೆಲ್ಲ ಕೂಡ ನನ್ನ ಮೇಲೆ ಒಂದು ಅಧಿಕಾರ ಅನ್ನೋ ರೀತಿಯಲ್ಲಿ ನಮ್ಮ ಮನೆಗೆ ಬಂದಿದ್ದಾರೆ. ಅದಕ್ಕೆ ನಾನು ಅವ್ರ ಹತ್ರ ಅಷ್ಟೇ ಗೌರವವಾಗಿ ಈಗ ನಡ್ಕೊಂಡಿದ್ದೀನಿ.
ಅಲ್ಲ, ಈಗ ಚುನಾವಣೆಗೆ ನೀವು congress ಇಂಡಿಪೆಂಡೆಂಟ್ ಆಗಿ ಇದ್ ಮಾಡ್ತೀರಾ? ಈಗ ಎರಡನೇ ತಾರೀಕು ನಡೆಯುವ ಚುನಾವಣೆ ಅಧ್ಯಕ್ಷರ ಚುನಾವಣೆಗೆ ನೀವು ಯಾವ ಪಕ್ಷದ ಬೆ- ಬೆಂಬಲವಾಗಿ ನಿಲ್ತೀರಾ?
ಮೊನ್ನೆ ನಡೆದಂತ ಮೊನ್ನೆ ಹಾ. ಈಗ ಇವರೆಲ್ಲ ಬಂದಿದ್ದಾರಲ್ವಾ, ಮೊನ್ನೆ ನಿಂತಿದ್ದು ನಾನು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಗೆದ್ದಿದ್ದೀನಿ.
ಈ- ಈಗ
ಈಗೆಲ್ಲ ಕೂಡ ನಾನೊಬ್ಬ congress ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಅವರೆಲ್ಲ ಕೂಡ ಬಂದಿದ್ದಾರೆ.
congress
ಎಲ್ಲ ಕೂಡ ಹಿರಿಯರು ಯಾವ ಥರ ಮಾರ್ಗದರ್ಶನ ಹೇಳ್ತಾ ಆ ಥರ ನಡ್ಕೊಂಡು ಹೋಗ್ತೀವಿ.
ಅವ್ರು ಸಪೋರ್ಟ್ ಮಾಡ್ತೀರಾ ನೀವು?
congress ಸಪೋರ್ಟ್ ಅಥವಾ ನೀವು ಬೇರೆ ಸಪೋರ್ಟ್ ಅನ್ನೋದು ಗೊಂದಲ.
ಯಾರು ಮಾತಾಡ್ಬೇಡಿ.
ನಿಮ್ ಬಾಯಿಂದ ಬರ್ಬೇಕು.
ನಾನು congress ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ.
ಪಕ್ಷದ ತೀರ್ಮಾನದಂತೆ ನಿಮ್ಮನ್ನ ನಾಮನಿರ್ದೇಶವಾಗಿ ಆಯ್ಕೆ ಮಾಡ್ತಾರೆ, ನಿಮ್ಮ ಅಭಿಪ್ರಾಯ?
ಇಲ್ಲ, ನಮ್ಮ ನಾಯಕರು ಇವಾಗ ನನಗೆ ಸುದ್ದಿ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದೀನಿ ಅಂತ. ಇದು ಯಾಕೆ ನಾಯಕ ಹೇಳಿದ ಮೇಲೆ ಆದಂಗೆ ಲೆಕ್ಕ. ಮೊದಲನೇದಾಗಿ ನಮ್ಮ ಶಾಸಕರು ಹಾಗೂ ನಮ್ಮ ಸ್ನೇಹಿತರಾದ ಕೊತ್ತು ಮಂಜುನಾಥ್ ಅವರಿಗೆ ಆಯ್ಕೆ ಮಂಡಳಿ ನಮ್ಮ ನಮ್ಮ ವಿಶ್ವಾಸ ಇಟ್ಕೊಂಡು ನಾನು ನಿರ್ದೇಶ ಮಾಡ್ತೇನೆ ಅಂತ ಈ ನಾಯಕರಿಗೆ ಹೇಳಿದ್ದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಎರಡನೇದಾಗಿ ನಮ್ಮ ಆದನಾಣನು ಇಲ್ಲಿ ಕೆಲಸ ಮಾಡೋಂಥವ್ರು, ಆಮೇಲೆ ಹಿರಿಯ ಈ ಸಹಕಾರಿ ಎಲ್ಲ ಇದೆಲ್ಲ ಕಂಪನಿ ಸೀನಿಯರ್ ಮೋಸ್ಟು ಕೋಆಪರೇಟಿವ್ ಇಲ್ಲಿ ನನ್ನ ಪಕ್ಕದಲ್ಲಿ ಇದ್ದಾರೆ. ಎಲ್ಲ ಇದೊಂಥ ಫ್ಯಾಮ್ಲಿ ಇದ್ದಂಗೆ. ಯಾಕಂದರೆ ನಾವು ಮೂಲತಃ ನಮ್ಮ ಅಪ್ಪ ಅಣ್ಣ congress ಇಂದ ಬಂದವರೇ. ಯಾವುದೋ ಇದರಿಂದ ಇವಾಗ ಬಂದಿದ್ದಕ್ಕೆ ನಾನು ನನ್ನ ಮನಸ್ಫೂರ್ತಿಯಾಗಿ ನಾನು ಎಲ್ಲ congress ನಾಯಕರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನ್ನ ಮೇಲೆ ಭರವಸೆ ಇಟ್ಕೊಂಡಿದ್ದಾರೆ ಅವರು. ಆ ಭರವಸೆಗೆ ಯಾವುದೇ ವಿವಾದ ಇದು ಇದು ಮಾಡ್ದಂಗೆ ನಾನು ಎಲ್ಲರಿಗೂ ಒಬ್ಬೊಬ್ಬರಾಗಿ ಎಲ್ಲ ನಾಯಕ congress ನಾಯಕರಿಗೆ ಮನಸ್ಫೂರ್ತಿಯಾಗಿ ನಾನು ಧನ್ಯವಾದ ಹೇಳ್ತೀನಿ.